ಮೃತ್ಯು ಪಾಶದಲ್ಲಿ ಸತ್ತೋದು ಯಾರು?
ನೇಣು ಹಾಕೊಂಡು.
ಮೃತ್ಯು ಪಾಶದಿಂದ
ಏನ
ಪಾಸ್.
ಮೃತ್ಯು ಆದಂಥದ್ದು.
ನೇಣು ಹಾಕೊಂಡು.
ಅದು ಅದರಲ್ಲೇ ಆ ಶಕ್ತಿ ದೇವಿ ಶಕ್ತಿ ಒಳಗೆ ಅದು ಉಂಟು ಅನ್ನುವಂಥ ವಿಚಾರ ನನಗೆ ಅದರ ಬಗ್ಗೆ ಗೊತ್ತಿಲ್ಲ.
ಶೇ ಶೇ ದೇವಶಕ್ತಿನದು
ಅಂದ್ರೆ ಆ ಶಕ್ತಿ ಒಟ್ಟಿಗೆ ಅದು ಹೋರಾಡ್ತಾ ಬರ್ತಾ ಉಂಟು. ಹಾಂ ಹಾಂ, ಮೃತ್ಯು
ತೆಗೆಯೋದು ಮೊದ್ಲೇ.
ಎರಡು
ದೇವತೆ.
ಶೇ
ಇನ್ನೊಂದು.
ಇನ್ನೊಂದು ಯಾವುದು?
ಇನ್ನೊಂದಮ್ಮ.
ಅಪಮೃತ್ಯು ಆದಂಥದ್ದು ನಿನ್ನಕ್ಕಿಂತ ದೊಡ್ಡ ಹಿರಿಯವನು ಯಾರೋ
ಅಣ್ಣ ಒಬ್ಬ ಅವನು.
ಅವಾಗ ಅಪ್ಪ ಮೃತ್ಯು
ಅಲ್ವಾ?
ಹಾಂ
ಅದು ತೆಗೆಯ,
ಹೋಗಿದ.
ಹಾಂ
ಅದು ತೆಗೆಯ, ಅಷ್ಟು ತೆಗೆಯ.
ಹಾಂ
ನಿನ್ನಾಗನ ವಿಚಾರ ಕೇಳೋ, ಏನೂ ಆಗಲ್ಲ ನಿನ್ ತೆಕ್ಕೋದು.
ಹಾಂ, ಹೌದಾ?
ಅರ್ಥ ಆಯ್ತಾ ನಾನು ಹೇಳುದು?
ಆಯ್ತಾಯ್ತು. ಅದು ಮತ್ತೆ ಮನೆಯ.
ಮುಂದೆ ಒಳ್ಳೇದಾಗುದುಂಟಾ ಎಲ್ಲರಿಗೂ?
ಹೌದಾ?
ನಿನ್ನಿಂದ ಮುಂದೆ ಒಳ್ಳೇದಾಗುದುಂಟಾ?
ಅಷ್ಟಿದ್ರೆ ಆಯ್ತು.
ನಿಮ್ಮಿಂದ ಜಿನ್ನ ಎಲ್ಲ ಒಳ್ಳೇದ.
ಹಾಂ,
ಬರ್ತಾರ, ಕಾಲು ಹಿಡ್ಕೊಂಡು ಬರ್ತಾರ?
ನಿನ್ನ ಹತ್ರ ಬರ್ತಾರೆ.
ಅಷ್ಟಾಗಬೇಕು ಬೇರೆಯವರಿಂದ.
ನಿನ್ ಕಾಲು ಹಿಡ್ಕೊಂಡ್ ಬರ್ತಾರ? ಈಗ ಮೂರು ಜನ ಹೇಳಿಲ್ವ ನಾನು?
ಹಾಂ, ಅದನ್ನು ಯಾವ ರೀತಿ ಈ ಗುರುಗಳೇ ಸಂಪೂರ್ಣ ತೆಗಿಲಿಕ್ಕೆ ಆಗ್ತದೆ ಅದನ್ನು, ಅಥವಾ
ಹತ್ತಿಗಿರಿ.
100ಕ್ಕೆ 100 ಸಾಧ್ಯ ಉಂಟು. ಇವ್ರ ಹತ್ರ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ಯಾ ಮಗನೇ?
ಆಗಲ್ಲ ತಾಯಿ, ಅಲ್ಲಿ ಗೋಕರ್ಣದಲ್ಲಿ ಮಾಡಬೇಕು ಅನ್ನುವಂಥ ವಿಚಾರ ನನಗೆ ಬಂದಿತ್ತು. ಅದಕ್ಕೆ ನಾನು ಪ್ರಶ್ನೆ ಕೇಳಿದೆ ಇಲ್ಲೇವ.
100ಕ್ಕೆ 100 ಮಾಡಿಸ್ಕೊಳ್ಬೇಕು, ಅದು ಬಂದಿ ಆಗ್ಬೇಕು, ಬಂದಿ ಮಾಡಿಸ್ಬೇಕು, ಇಲ್ಲ ಮೋಕ್ಷವನ್ನ ಕಳಿಸ್ಬೇಕು, ಇಲ್ಲ ನಿನ್ನ ಬ್ರಾಹ್ಮಣ ಮುಖಾಂತರ ತೆಗಿಬೇಕು.
ಹಾಂ ಹಾಂ ಹಾಂ,
ಬ್ರಾಹ್ಮಣನ ಮುಖಾಂತರ ನೀ ಕೊಟ್ಟರೆ 100ಕ್ಕೆ 100 ಹೋಗೋದಿಲ್ಲ.
ಹೋಗೋದಿಲ್ಲ. ನಾ ಮಾಡಿಸಿದೆ, 2 ಸರಿ ಆಯಿತು ಮಾಡು.
ನಿನ್ನ ವಿರುದ್ಧನೇ ಇದ್ದಾರೆ ಅವರು, ಹೋದವರು.
ಹಾಂ ಹಾಂ,
ಬ್ರಾಹ್ಮಣನ ಮುಖಾಂತರ ನೀನು ಕೊಡೋದಲ್ಲ, ಹಿರಿಯವರು ಕೊಡಬೇಕಾಗತ್ತೆ.
ಹೌದು,
ಹಿರಿಯವರು ಯಾರಿದ್ದಾರೆ ಅವ್ರು ಕೊಡ್ಬೇಕಾಗತ್ತೆ.
ಅವ್ರು ಕೊಡುವುದಿಲ್ಲ, ನನ್ನ ಮೇಲೆ ವಿರುದ್ಧ ಅವರೆಲ್ಲರೂ
ಅದನ್ನ ದಿಗ್ಬಂಧನ ಮಾಡಿ ಇಟ್ಟರೆ ಒಳ್ಳೆ ವಿಚಾರ, ಇಲ್ಲ ಮೋಕ್ಷ ಕಳಿಸ್ಬೇಕು ವಿಚಾರ.
ದಿಗ್ಬಂದ್. ಹಾಂ ಹಾಂ,
ಮೋಕ್ಷ ವಿಚಾರ ಗೊತ್ತಿದ್ಯಾ ನಿನ್ಗೆ?
ಅಲ್ಲ, ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ, ಗುರುಗಳ ಇಲ್ಲ.
ಮೋಕ್ಷ ವಿಚಾರ ಗೊತ್ತಿಲ್ವಾ?
ಅದು ಗೋಕರ್ಣದಲ್ಲಿ ಮೋಕ್ಷ ಮಾಡೋಕೆ ನಮ್ಮ ಹತ್ರ ಆಗೋದಿಲ್ಲ, ನಾವು ಹಿರಿಯವರಲ್ಲ, ಹೋಗೋದಿಲ್ಲ.
ಅದು ನೀನು ಕೊಟ್ಟರು ಹೋಗಲ್ಲ ಅಂತ ಹೇಳ್ತಾ ಇರೋದು ನಾನು.
ಹಾಂ, ಅದಕ್ಕಾಗಿ. ಹಾಂ
100ಕ್ಕೆ 100 ಹೋಗೋದಿಲ್ಲ, ಕಾಳಿ ಶಕ್ತಿಯಿಂದನೇ ಸಾಧ್ಯ ಉಂಟು.
ಹಾಂ
ಕಾಳಿ ಶಕ್ತಿ ಇದ್ದಾಳಲ್ವಾ, ಅವಳಿಂದ ಸಾಧ್ಯ ಉಂಟು.
ಹಾಂ,
ಅರ್ಥ ಆಯ್ತಾ?
ಆಯ್ತು ಆಯ್ತು.
ಇಲ್ಲಿದ್ದಾಳಲ್ವಾ
ಹಾಂ, ಉಂಟು ಉಂಟು ಉಂಟು.
ಸ್ಥಾನವನ್ನಲ್ಲಿ. ಹಾ ಹಾ ಹಾ, ದುರ್ಗಾದೇವಿ ಬರ್ಬೇಕಲ್ಲ, ಒಳಭಾಗದಲ್ಲಿ ಬರ್ಬೇಕಲ್ಲ, ಬೆಳಕು ಕಾಣಿಸ್ಬೇಕಲ್ಲ, ಅಲ್ಲಿ
ಹೌದು ಹೌದು ಹೌದಮ್ಮ.
ಹಾಂ
ಬೆಳಕು ಕಾಣಿಸ್ಬೇಕು, ಚೌಂಡಿ ಬರ್ಬೇಕು ಅಲ್ಲಿ.
ಹೌದು, ಆಯ್ತಮ್ಮ.
ಲಕ್ಷ್ಮಿಯನ್ನ ಎಳೆದುಕೊಂಡು ಮಾಟ ತಂತ್ರದಿಂದ ಬಾವಿಯಲ್ಲಿ ಪ್ರಯೋಗ ಮಾಡಿದ್ದು ಎಲ್ಲ ನಾನು ಸರಿ ಮಾಡಿಕೊಟ್ಟಿದ್ದೆ ಆ ಸ್ಥಾನದಲ್ಲಿ.
ಹ್ಞೂ.
ಆದ್ರೆ ವಿಚಾರ ಇಷ್ಟೇ, ಇವರಿಗೆ ನಷ್ಟ ನಷ್ಟ ನಷ್ಟ.
ಹೌದು ಹೌದು ಹೌದು.
ಮೂಲ ನಾಗನನ್ನ ತರಿಸ್ಬೇಕು.
ಆಯ್ತು.
ನಾಗನನ್ನ ದೃಷ್ಟಿ ಬಂದಿ ಮಾಡಿಟ್ಟಿದ್ದಾರೆ ಅವರು.
ಹ್ಞೂ
ಹಾಂ
ಮೂಲ ನಾಗ ಒಂದಿದೆ, ಅಲ್ಲಿ ಇರುವಂತ ಒಂದು ನಾಗ ಇದೆ, ನಿಧಿ ಕಾಯುವಂತ ನಾಗ ಬೇರೆ,
ಹ್ಞೂ
ಹ್ಞೂ.
ಮೂಲ ಇರುವಂತ ನಾಗ ಬೇರೆ.
ಬೇರೆ ಬೇರೆ.
ಅರ್ಥ ಆಯ್ತಾ?
ಅಲ್ಲ.
ಹಾಂ
ಸ್ಥಾನದಲ್ಲಿರುವಂತ ನಾಗ ಬೇರೆ, ನಿಧಿ ಕಾಯುವಂತ ನಾಗ ಬೇರೆ.
ಹಾಂ ಹಾಂ ಹಾಂ,
ಅರ್ಥ ಆಯ್ತಾ? ಈ ನಾಗ ಬಿಡುಗಡೆಯಾಗಿ ಬಂದಿದ್ದಾನೆ ಇಲ್ಲಿ.
ಹೌದಾ?
ಇಲ್ಲಿರುವಂತ ಸ್ಥಳದ ನಾಗ ಬಿಡುಗಡೆಯಾಗಿ ಬಂದ್ರು ಈ ನಾಗನನ್ನ ಕೈವಶ ಮಾಡ್ತಾ ಇದ್ದಾರೆ, ಮಾಡ್ಕೊಂಡಿದ್ದಾಗಿದೆ.
ಹೌದು ಹೌದು ಹೌದು, ಕತೆ ಅದು.
ಹೌದೌದು.
ಇಲ್ಲಲ್ಲ.
ಪ್ರತಿಯೊಬ್ಬರಿಗೂ ತಡೆದಿರೋರು.
ನಿನ್ನ.
ನನ್ನ ತಡಿಲಿಕ್ಕೆ ಸಾಧ್ಯ ಆಯ್ತಾ?
ಇಲ್ಲಲ್ಲ.
ನನ್ನ ತಡಿಲಿಕ್ಕೆ ಯಾಕೆ ಸಾಧ್ಯ ಆಗ್ಲಿಲ್ಲ ಅಲ್ಲಿ?
ಹ್ಮ್
ಯಾಕೆ ತಡಕ್ಕೆ ಸಾಧ್ಯ ಆಗ್ಲಿಲ್ಲ ಗೊತ್ತುಂಟಾ?
ಇಲ್ಲ, ಗೊತ್ತಿಲ್ಲಮ್ಮ.
ಹ್ಮ್.
ಹ್ಮ್ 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 ನನ್ನ ತಡೆದ್ರೆ ರಕ್ತ ಕಾರಿ ಸಾಯ್ತಾರೆ, ನೆನ್ಪಿಟ್ಕೊ. ನನ್ನ ತಡೆದ್ರೆ ರಕ್ತ ಕಾರಿ ಅವ್ರು ಸಾಯ್ತಾರೆ. ಯಾಕೆ ಹೇಳು? ಅಷ್ಟು ಭಕ್ತಾದಿಗಳ ಶಕ್ತಿಯನ್ನು ನಾನು ಕೈವಶ ಮಾಡಿ ಇಟ್ಕೊಂಡಿದ್ದೇನೆ ಈಗ.
ಹ್ಞೂ.
ಗೊತ್ತಾಯ್ತಲ್ವಾ?
ಹೌದಮ್ಮ.
ನನ್ನ ತಡೆದ್ರೆ ಭಕ್ತಾದಿಗಳ ಶಕ್ತಿ ಬಂದು ಇಲ್ಲಿ ನಿಂತ್ಕೊಡುತ್ತೆ ಇಲ್ಲೇ.
ಹ್ಮ್.
ಆ ರೀತಿ ವಚನ ಇದೆ ಸ್ಥಾನಕ್ಕೆ.
ಸರಿ ಅಮ್ಮ.
ಶುದ್ಧತೆ ಇಲ್ಲ ಸ್ಥಾನ.
ಹ್ಞೂ.
ಮಹಾಲಕ್ಷ್ಮಿ ಸಂಚಾರ ಮಾಡುವಂತ ಸ್ಥಾನ.
ಹ್ಞೂ.
ಶ ಶ ಶ ಶ ತಪಸ್ಸು ಆಚರಣೆ ಆಗ್ಬೇಕಿತ್ತು ಆ ಸ್ಥಾನದಲ್ಲಿ.
ಹ್ಞೂ ಹ್ಞೂ.
ಇವತ್ತಿಗೆ ಹೇಳಿದ ಕಾರ್ಯಗಳು ಚಿಟಿಕೆ ಚಿಟಿಕೆ ಹೊಡೆಯೋದ್ರಲ್ಲಿ ಆಗುವಂತ ಕಾರ್ಯ ಉಂಟು ಆ ಜಾಗದಲ್ಲಿ.
ಹ್ಞೂ.
ಶೇ ಅವರು ಉಳ್ಕೊಂತ ಇಲ್ಲ ಬಾಲಕರು.
ಹ್ಞೂ.
ಯಾರು ಬಾಲಕರು ಉಳಿಸ್ಕೊಂತಿಲ್ಲ. ಶಕ್ತಿ ಇರುವುದೇ ಸುಳ್ಳು ಅಂತ ತಿಳ್ಕೊಂತಿದ್ದಾರೆ ಅಲ್ಲಿ. ಶೇ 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 ದುರ್ಗಾದೇವಿ ಆವನೆ ಮಾಡಿಸೋ ಆ ಸ್ಥಾನಕ್ಕೆ, ಆ ಸ್ಥಾನದಲ್ಲಿ ದುರ್ಗಾದೇವಿ ಆವನೆ ಮಾಡಿಸಿದ್ದೆ ಆದಲ್ಲಿ ಇದು ಪ್ರಯೋಗ ಅಲ್ಲ, ಛಿದ್ರ ಛಿದ್ರವಾಗಿ ಹೋಗುತ್ತೆ ಸ್ಥಾನ.
ಹ್ಞೂ. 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 ಹ್ಞೂ ಹ್ಞೂ.
ಮಾಡಾಕಿದವ್ರ ಸ್ಥಾನ ಆ ಸ್ಥಾನ ಅಲ್ಲ, ಮಾಡಾಕಿದವ್ರ ಸ್ಥಾನ
ಹ್ಞೂ. ಅದೇ ಮಾಡೇ ಇರ್ತಾರಲ್ಲ ಅವ್ರದ್ದು.
ಅವ್ರದ್ದು ಛಿದ್ರ, ಸಮಯ ಇಲ್ಲ.
ಹ್ಞೂ. ಹ್ಞೂ.
ಆ ದುರ್ಗಾದೇವಿ ಒಳಗೆ ಪ್ರವೇಶ ಆಗ್ಬೇಕು, ಇವರ ಸ್ಥಳಕ್ಕೆ ಪ್ರವೇಶ ಆಗ್ಬೇಕು.
ಏನೇನೈತೆ ಅಲ್ಲಿ? ಏನೈತೆ ಅಂತ ಕೇಳೋಣ ಅಲ್ಲಿ.
ಏನೇನಿದೆ ಅಮ್ಮ ಅಲ್ಲಿ?
ಸುತ್ತು ಬೆಂಕಿ,
ಹ್ಞೂ.
ಬೆಂಕಿ. ಆಮೇಲೆ
ಸುತ್ತು ಬೆಂಕಿ ಹಾಕಿಟ್ಟಿದ್ದಾರೆ.
ಆಮೇಲೆ
ಯಾವ ಶಕ್ತಿನೂ ಬರಬಾರ್ದು ಮುಂದೆ ಅಲ್ಲಿ, ಯಾವ ಶಕ್ತಿ ಅಲ್ಲಿ ಮುಂದೆ ಬರಬಾರ್ದು.
ಎಷ್ಟು ವರ್ಷ ಆಗೈತೆ?
ಸುತ್ತು ಮಂದಿ
ಎಷ್ಟು ವರ್ಷ ಆಯ್ತಿದೆ ಮಾಡಿ?
28 ವರ್ಷ ನನ್ನ ಬಂದಿ ಮಾಡಿ 28 ವರ್ಷ.
ಹ್ಞೂ. ಯಾರು ಮಾಡಿರೋದೀಗ?
ಶೇ
ಮಾಡಿರೋದು ಯಾರ್ದಮ್ಮ? ಅದಕ್ಕೂ ಮುಂಚೆ ಮಾಡಿದ್ದು ಯಾರು?
ಶೇ ದುಷ್ಟ ಕೇರಳದ ವಿದ್ಯೆಯಿಂದ ಮಾಡಿದ್ದಾನೆ, ಕೇರಳ ಮಂತ್ರವಾದಿ.
ಯಾರು ಮಾಡ್ಸಿರೋದು?
ಯಾರು ಮಾಡಿದ್ದದು?
ಶೇ ಕುಟುಂಬದವರೇ, ನೆರೆಹೊರೆಯವರೇ.
ಕುಟುಂಬದವ್ರು ಯಾರು? ಅವ್ರ ಹೆಸರು? ಅವ್ರ ಹೆಸರು
ಶೇ ಶೇ 3 ಜನ ಸೇರ್ಪಡೆ ಆಗಿದ್ದಾರೆ.
ಯಾರ್ಯಾರು ಅವರು?
ಒಂದು ಇವರ ಕುಟುಂಬದ
ಯಾರು
ಯಕ್ಷಿ ಬೇಕು ಅವನಿಗೆ, ಯಕ್ಷಿ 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 ಬೇಕು ಅವನಿಗೆ.
ಹ್ಞೂ. ಅಂದರೆ ಈ ದೇವ್ರನ್ನ ಅಲ್ಲಿ ಕಟ್ ಮಾಡ್ಕೊಂಡು ಇದು ಮಾಡ್ಕೊಂಡು.
ಕಟ್ ಮಾಡ್ಕೊಂಡ್ ಮಾಡ್ತಾ ಇದಾರ.
ಇನ್ನೊಂದು ಪಕ್ಕದವನು
ಹಾಂ.
ಪಕ್ಕದವನು ಯಾರು?
ಅಲ್ಲೊಬ್ಬಿದ್ದಾನೆ ಕುಟುಂಬದವ.
ರಾಜೇಶ್.
ಮೂಲತಃ ಅವರಿಗೆ ತೊಂದರೆ ಆಗ್ತಾ ಕೊಡ್ತಿದ್ದೆ ನಾನು,
ಹ್ಞೂ.
ಹ್ಮ್ ಹ್ಮ್.
ಅವರಿಗೆ ತೊಂದರೆ ಕೊಡ್ತೇನೆ, ನನಗೆ ದಿಗ್ಬಂಧನ ಮಾಡಿಟ್ಟಿದ್ದಾರೆ. ಈ ನನ್ನ ಬಲದಲ್ಲಿ ಏಳಿಸ್ಲಿಕ್ಕೆ ನೋಡ್ತಿದ್ದಾರೆ, ನನ್ನ ವಸ್ತು ತೆಗೆಯಲಿಕ್ಕೆ ಹೋಗಿದ್ದಾರೆ.
ಇನ್ನೊಬ್ಬ ಯಾರು? ಇನ್ನೊಬ್ಬ ಯಾರು?
ನನ್ನ ವಸ್ತುವನ್ನು ತೆಗೆಯಲಿಕ್ಕೆ ವಂಚ ಹಾಕಿದ್ದಾರೆ ಅಲ್ಲಿ.
ಹ್ಞೂ. ವಸ್ತು ಐತೆ ಅಲ್ಲಿ?
ನನ್ನ ಬಲಿಷ್ಠ ವಸ್ತುವನ್ನು ತೆಗೆಯಲಿಕ್ಕೆ ವಂಚ ಹಾಕ್ತಿದ್ದೇನೆ, ನನಗೆ ಒಳಗೆ ಸಂಚಾರನೇ ಇಲ್ಲ ಅಲ್ಲಿ.
ಹ್ಞೂ. ಹ್ಞೂ.
ಇನ್ನೊಂದು ಅರ್ಚಕ,
ಹ್ಞೂ ಹ್ಞೂ
ಹ್ಮ್.
ಆ ದುರ್ಗಾದೇವಿ ಅರ್ಚಕ,
ಅರ್ಚಕ, ಹಾ, ಗೊತ್ತಾಯ್ತು.
ದುರ್ಗಾದೇವಿ ಸ್ಥಾನದಲ್ಲಿ ಅರ್ಚಕ
ಹಾ.
ಹ್ಞೂ
ಹೊಡ್ತಾ ಕೊಡ್ತಾ ಇದ್ದಾಳೆ ದುರ್ಗಮ್ಮ. ಇನ್ನೂ ಮುಟ್ಲಿಲ್ಲ ಅವನಿಗೆ, ಇನ್ನೂ ಸಾಕಾಗ್ಲಿಲ್ಲ ಅವನಿಗೆ.
ಹ್ಞೂ ಹ್ಞೂ
ಸ್ಥಳದಲ್ಲಿ ಶಕ್ತಿ ಅವಮಾನ ಆಗ್ತದೆ ಹೇಳ್ಕೊಂಡು ಅವನಿಗಷ್ಟೇ ಕಾಪಾಡ್ತಾ ಇದ್ದಾಳೆ.
ಹ್ಞೂ
ಶಕ್ತಿಯ ವಿಚಾರಕ್ಕೆ ಇಡ್ತಾ ಇದ್ದಾನವ. ನನ್ನ ಮಾಸತಿ ಕಳಿಸು ಅಂತ ಹೇಳಿ ಹೇಳ್ತಿದ್ದಾನೆ. ಸಾಧ್ಯನೇ ಇಲ್ಲ, ಆ ಸ್ಥಾನಕ್ಕೆ ಹೋಗುದಿಲ್ಲ ಅವಳ ಕೆಂಡ ಮಾಸ್ತಿ.
ಹ್ಞೂ
ಮೂಲ ಚೌಂಡಿಯನ್ನ ಕಿತ್ತುಕೊಂಡು ಹೋಗಿದ್ದಾರೆ.
ಹ್ಞೂ.
ನನ್ನ ಸ್ಥಳಭಾಗದಲ್ಲಿರುವಂಥ ಮೂಲ ಚೌಂಡಿ, ನಮ್ಮ ಭಾಷೆಯನ್ನು ಮಾತಾಡುವಂಥ ಮೂಲ ಚೌಂಡಿಯನ್ನ ಕಿತ್ಕೊಂಡು ಪರರ ಸ್ಥಾನದಲ್ಲಿ ತೆಕ್ಕೊಂಡು ಹೋಗಿದ್ದಾರೆ. ಇವತ್ತೇ ಅಲ್ಲಿ ಆರೋಗ್ಯ ಸ್ಥಿರ ಇಲ್ಲ, ಆರೋಗ್ಯ ಸ್ಥಿರ ಇಲ್ಲ. ಮಹಾಲಕ್ಷ್ಮಿಯನ್ನೇ ತೆಗೆದುಕೊಂಡು ಹೋಗಿದ್ದಾರೆ ಸ್ಥಳದಿಂದ, ಮಹಾಲಕ್ಷ್ಮಿಯನ್ನೇ ತೆಗೆದುಕೊಂಡು ಹೋಗಿದ್ದಾರೆ ಸ್ಥಳದಿಂದ. ಸಂಪೂರ್ಣ ಇವರಿಗೆ ನಾಶ ಕೊಟ್ಟಿದ್ದಾರೆ, ಸಂಪೂರ್ಣ ನಾಶ ಕೊಟ್ಟಿದ್ದಾರೆ. ಇಲ್ಲೇ ಪರಿಹಾರ 100ಕ್ಕೆ 100 ಸಾಧ್ಯ. ಇಲ್ಲೇ ಪರಿಹಾರ, ಇಲ್ಲೇ ಇವರಿಗೆ ನಂಬಿದ್ರೆ, ಈ ತಾಯಿ ನಂಬಿದ್ರೆ 100ಕ್ಕೆ ನಾನು ಮೇಲೆ ಬಂದು ಇವರಿಗೆ ಅನುಗ್ರಹ ಮಾಡಿಸ್ತೇನೆ, ಅನುಗ್ರಹ ಮಾಡಿಸ್ತೇನೆ, ಅನುಗ್ರಹ ಮಾಡಿಸ್ತೇನೆ.
ಇದು ನೋಡಿ ಅರವಿಂದನವರೇ.
ಅದು ಸುತ್ತ ಅಗ್ನಿ ಇದ್ದದ್ದು.
ಅಲ್ಲಿ ಸುತ್ತು ಹಾಕಿದಂತ ಅಗ್ನಿಯನ್ನು ನಡೆಸಬೇಕು. ಜ್ವಾಲೆ ಉರಿತಾ ಉಂಟಲ್ಲ, ಆ ಸ್ಥಳದಲ್ಲಿ ನಾಗನಲ್ಲಿ ಇರುವಂತ ಜ್ವಾಲೆ ಉರಿಸ್ಬೋದು ಅಂತ ಅಗ್ನಿ, ಉಗ್ರ ಅಗ್ನಿ ಆಗ್ತಾ ಬೀಳ್ತಿದ್ಯಲ್ಲ ಅದು, ಉಗ್ರ ಅಗ್ನಿ ಉರಿತಾ ಉಂಟಲ್ಲಿ.
ಹ್ಞೂ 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 ಹ್ಞೂ
ಕಾಳಿ ಶಕ್ತಿಗೂ ತಡೆ ಕೊಟ್ಟು ನಿಲ್ಸಿದ್ದಾರೆ.
ಹ್ಞೂ
ಎರಡು ಪೇತಾತ್ಮ ಉಂಟಲ್ಲ ಅಲ್ಲಿ, ಬಲಿಷ್ಠ ಪೇತ ಅಲ್ಲದು, ಪೇತ್ ಗಾಳಿ ಅಲ್ಲೇ ಅಲ್ಲದು, ಪೇತ್ ಗಾಳಿ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತೇನಮ್ಮ, ಮತ್ತೇನದು?
kashmora prayoga, ಕಾಶ್ಮೋರ ಪ್ರಯೋಗನೇ ಮಾಡಿದ್ದಾರೆ ಸ್ಥಳಕ್ಕೆ.
ಹ್ಞೂ. ಆಯ್ತು ಆಯ್ತು ಆಯ್ತು.
ಕತ್ತಲೆ ಆಗೋಯ್ತು. ಆ ವಚನ ಹೇಳಿದ್ದೆ ಕತ್ತಲೆ ಆಗೋಯ್ತು. ಆ ವಚನ ಹೇಳಿದಲ್ವಾ, ಕತ್ತಲೆ ಆಗೋಯ್ತು.
ಹ್ಞೂ. ಕತ್ಲೆ ಆಯ್ತಾ?
ಹೌದು, ಕತ್ತಲೆ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಎರಡು ವಚನ ಹೇಳಿದಲ್ವಾ ಈಗ,
ಹ್ಞೂ
ಹೌದು.
ಕತ್ತಲೆ ಆಗೋಯ್ತು. ಕಣ್ಣೇ ಕಾಣಿಸ್ತಾ ಇಲ್ಲ, ಕಣ್ಣೇ ಕಾಣಿಸ್ತಿಲ್ಲ, ಆ ರೀತಿ ಕತ್ತಲೆ ಆಗೋಯ್ತಲ್ಲಿ.
ಹ್ಞೂ ಹ್ಞೂ
ಶೇ ಬಲಿ ಬಲಿ ಬಲಿಲಿಕ್ಕಿಟ್ಟಿದ್ದಾರೆ ಅಲ್ಲಿ.
ಹ್ಞೂ ಹ್ಞೂ
ಕತ್ತಲೆ ಆಗೋಯ್ತು, ಕತ್ತಲೆ ಆಗೋಯ್ತು.
ಏನಿದು? ಅದೇ ಈಗ ನೀವು ಆವಾಗಲೇ ಕೇಳಿದ್ರಲ್ಲ, ಇದು ಲೈವಲ್ಲಿ ತೋರಿಸಿ ಅಂತೇಳಿ.
ಹ್ಞೂ ಹ್ಞೂ ಲಾಸ್ಟ್ ಎಪಿಸೋಡಲ್ಲಿ ಈಗ ಏನು ಆಸ್ಟ್ರಲ್ ಟ್ರಾವೆಲರ್ ಅಂತ, ಸೂಕ್ಷ್ಮ ಶರೀರಯಾನ.
ಅಷ್ಟು ಸೂಕ್ಷ್ಮ ಶರೀರನ ಅಂತೇಳಿ.
ಸೊ ಹಾಂ,
ಇದು ಒಂದು ಅಂದರೆ ಇದು ಎಲ್ಲೇ ಇರ್ತೀವಿ ಅಂದರೆ ದಕ್ಷಿಣ ಕರ್ನಾಟಕನ ಉತ್ತರ ಕರ್ನಾಟಕನ ನಮ್ಗೆ ಅದು ಗೊತ್ತಿಲ್ಲ. ಅಂದರೆ ಒಂದು ಕುಮಟ ಅದು ಮುರುಡೇಶ್ವರ ಕುಮಟ ಇದು.
ಕುಮಟ, ಹಾಂ ಹಾಂ, ದಕ್ಷಿಣ ಕನ್ನಡ.
ಹಾಂ, ಅದು ನಮಗೆ ಅದು ನಾವು ಆ ಕಡೆ ಓದ್ತಾ ಇರ್ತೀವಿ. ಉತ್ತರ ಕರ್ನಾಟಕನ ನಮ್ಗೆ ಇದಾಗೈತೆ, ದಕ್ಷಿಣ ಕರ್ನಾಟಕ ಅದು.
ಹ್ಞೂ, ದಕ್ಷಿಣ ಕನ್ನಡ.
ಅಲ್ಲಿ ಕುಮಟಾದಲ್ಲಿ ಇವರು ತುಂಬ ಶಕ್ತಿವಂತರು.
ಹ್ಞೂ
ಇವರು ಒಂದು ದೇವಿ ಆರಾಧಕರು. ಅಲ್ಲಿ ಒಂದು ನಾಗ, ಆ ಕಡೆ ಸುಮಾರು ನಾಗ ಯಕ್ಷಿಯ, ಆಮೇಲೆ ಒಂದು ಚೌಡಿ, ಭೂತ, ಕೆಲವು ಎಲ್ಲ ದೈವ ಭೂತ ಆರಾಧನೆಗಳು, ದೈವಾರಾಧನೆಗಳು ಜಾಸ್ತಿ ಆ ಕಡೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಇವ್ರದ್ದು ಸ್ವಂತ ಜಾಗದಲ್ಲಿ ಇವರು ಮಾಡ್ಕೊಂಡಿರೋಂಥದ್ದು.
ಹ್ಞೂ ಹ್ಞೂ
ಇವ್ರು ಏನು ಮಾಡಿದ್ದಾರೆ, ಇದು ಇವರು ವಂಶ ಪರಂಪರವಾಗಿ ಬಂದಿರೋಂಥ ದೈವಶಕ್ತಿ ಇದು.
ಹ್ಞೂ
ಈ ದೈವಶಕ್ತಿನ ಏನು ಮಾಡಿದ್ದಾರೆ, ಇವ್ರಿಗೆ ಅದು ಕನೆಕ್ಟಿವ್ ಆಗಬಾರ್ದು ಮತ್ತು ಇವ್ರಿಗೆ ಒಳ್ಳೇದಾಗಬಾರ್ದು ಅಂತೇಳಿ ಇಲ್ಲಿ ಬೇರೆ ಯಾರೂ ಅಲ್ಲ, ದಾಯಾದಿಗಳೇ ಅವ್ರಿಗೆ ಆ ರೀತಿ ತೊಂದರೆ ಮಾಡಿರೋದು, ಸಂಬಂಧಿಕರು.
ಹ್ಞೂ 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 ಸಂಬಂಧಿಕರು. ಹ್ಞೂ
ಇವ್ರಿಗೆ ಆ ದೈವಶಕ್ತಿ ಬಂದ್ಬಿಟ್ರೆ ತುಂಬ ಒಳ್ಳೇದಾತೈತೆ, ಇವರು ಚೆನ್ನಾಗಿ ಮುಂದುವರೆದು ಬಿಡ್ತಾರೆ, ಅಭಿವೃದ್ಧಿ ಆಗ್ತಾರೆ ಅಂತೇಳಿ ಆ ರೀತಿ ಮಾಡಿ ಅದು ಹೆಂಗಾಗೈತೆ ಅಂತಂದರೆ ರಿಯಲ್ಲು ನೀವು ನಂಬ್ತಿರೋ ಬಿಡ್ತಿರೋ, ಅವರು ಕೆಲವು ವಿಚಾರಗಳಲ್ಲೆಲ್ಲ ನಮ್ಮ ವೀಡಿಯೋದಾಗ ನೋಡಿ, ಅವರು ಪೂರ್ತಿ ವೀಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ ಅದು.
ಹ್ಞೂ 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 ಹ್ಞೂ
ನಾಗ ಅವ್ರಿಗೆ ಲೈವಲ್ಲಿ ಈಗ ನಾವೇನು ಡೈರೆಕ್ಟ್ ಡೈರೆಕ್ಟ್ ಮಾತಾಡ್ತಾ ಇರ್ತೀವಲ್ಲ, ಅದೇ ಥರ ಮಾತಾಡೋದಂತೆ ಅವ್ರಿಗೆ.
ಹ್ಞೂ ಓಕೆ, ಹಾಂ.
ನಿನ್ಗೆ ಇದೇ ಸಮಸ್ಯೆ, ಇಂಥವರೇ ಮಾಡ್ತಾರೆ, ಈಗ ಇಂಥ ಕೆಲಸಕ್ಕೆ ಹೋಗು ಅಂತೇಳಿ ಆ ರೀತಿ ಚೆನ್ನಾಗಿ ಎಲ್ಲ ಕಾಣಿಸಿ ಇದು ಮಾಡಿ ಅವ್ರಿಗೆ ಆ ರೀತಿ ತೋರಿಸೋದಂತೆ ದೈವಶಕ್ತಿ.
ಹ್ಞೂ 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 ಹ್ಞೂ
ಆಮೇಲೆ ದೈವ ನಾಗಶಕ್ತಿ ಏನಾಯಿತು, ನಾಗಶಕ್ತಿ ಆತ ಇದ್ದಂಗೆ ಇವ್ರಿಗೊಂದು ಅಲ್ಲಿ ದುರ್ಗಾದೇವಿ ಐತೆಂತೆ.
ಹ್ಞೂ
ಅಲ್ಲಿ ಪಕ್ಕದಲ್ಲಿನೇ ದುರ್ಗಾದೇವಿ ಇದ್ದಾಗ ಆ ತಾಯಿ ಶಕ್ತಿನೂ ಇವರು ಇಲ್ಲಿ ಇದು ಮಾಡ್ಕೊಂಡಿದ್ದಾರೆ, ಆಹ್ವಾನ ಮಾಡ್ಕೊಂಡು.
ಹ್ಞೂ ಹ್ಞೂ ಆಹ್ವಾನ ಮಾಡ್ಕೊಂಡವ್ರೆ. ಹ್ಞೂ
ಅದೇ ಅಲ್ಲಿ ಶಕ್ತಿ ಅಲ್ಲಿ ಪೀಠದಲ್ಲಿ ಪ್ರತಿಷ್ಠೆ ಆಗಬೇಕಾದ್ರೇ ದುರ್ಗಾ, ನಾಗ, ಚೌಡಿ, ಯಕ್ಷಿ, ಕಾಳಿ ಎಲ್ಲ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ಗೆ ಅವರು ಈ ಥರ ಮಾಡಬೇಕಾದ್ರೆ ಮಾಡಿದವರು ಇವ್ರಿಗೆ ಆ ತಾಯಿ ಶಕ್ತಿಗೆ ಬರಬಾರ್ದು ಅಂತೇಳಿ ಆ ದುರ್ಗಾದೇವಿನ ಆಹ್ವಾನ ತಗೊಂಡು ಆ ಶಕ್ತಿಗೇ ಬರಬಾರ್ದು ಅಂತೇಳಿ ಪೂರ್ತಿ ಅವರು ದಿಗ್ಬಂಧನ ಮಾಡಿದ್ದಾರಂತೆ.
ಹ್ಞೂ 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 ಹ್ಞೂ
ಮತ್ತು ಇವ್ರಿಗೆ ತೊಂದರೆಗಳು. ಆಮೇಲೆ ಅಲ್ಲಿ ಒಂದು ಹುತ್ತ ಇತ್ತಲ್ಲ, ಆ ಹುತ್ತ ನಾವು ಈ ಸ್ಟೋರಿ ಹೇಳೋದು ನಾವು ಹೇಳಿದ್ರೆ ಚೆನ್ನಾಗಿರಲ್ಲದು, ಅವ್ರು ಆ ವಿಡಿಯೋದಲ್ಲಿ ಕೇಳ್ಬೇಕು ಅವರು.
ಓಕೆ ಹ್ಞೂ ಓಕೆ.
ಆ ಹುತ್ತದೊಳಗಡೆ ನಾಗನ್ನು ಬಂಧಿಸಿ ಸುತ್ತು, ಅಂದರೆ ಆ ಹುತ್ತದ ಒಳಗಡೆನೆ ಪೂರ್ತಿ ನಾಗಪ್ಪನ ಬಂಧಿಸಿದ್ದಾರೆ, ಸುತ್ತು ಬೆಂಕಿ ಹಾಕಿದಾರಂತೆ.
ಹ್ಞೂ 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 ಇದೊಂದು ಪ್ರಯೋಗ ಮಾಡಿರೋದು.
prayoga ಅದು.
ಹಾಂ ಹಾಂ, ಕಣ್ಣು ಕಾಣಲ್ಲ, ಬಟ್ ಅದು ಫ್ಯಾಕ್ಟ್ ಇದೆ.
ಈಗ ಫುಲ್ಲು ಪ್ಯಾಕ್ ಆಗಿದೆ, ಯಾವ ಕಾರಣಕ್ಕೂ ನಾಗಪ್ಪನ ಈಚೆಗೆ ಬರಲೇಬಾರ್ದು.
ಹಾಂ ಹಾಂ, ಓಕೆ ಓಕೆ.
ಮತ್ತು ಇದು ಯಾವುದಾದ್ರು ದುರ್ಗಾದೇವಿ ಮತ್ತೆ ಇಲ್ಲಿಗೆ ಬರಬಾರ್ದು, ಅಲ್ಲೇ ಬಂಧಿಸಿದ್ದಾರೆ ಅಂತೆ.
ಹ್ಞೂ
ಎಲ್ಲಿ ಅಲ್ಲಿ ಒಂದು ದೇವಸ್ಥಾನ ಇತ್ತಲ್ಲ, ಅಲ್ಲೇ ಬಂಧಿಸಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿನ ಶಕ್ತಿ ತಗೊಂಡಾಗ ಅಲ್ಲಿ ಬಂಧಿಸಿದ್ದಾರೆ, ನಾಗಪ್ಪನ ಹುತ್ತದೊಳಗಡೆನೆ ಬಂಧಿಸಿದ್ದಾರೆ.
ಸೊ ಇದನ್ನು ಬಂಧಿಸ್ಬಿಟ್ಟಿದ್ದಾರೆ.
ಇರೋ ಮಾಡಿ ಮತ್ತೆ ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಆದ್ರೂ ಲಾಸ್ಟ್ಗೆ ಅವ್ರಿಗೆ ತುಂಬ ಅವ್ರಿಗೆ ಕೆಲಸಗಳಾಗ್ತಾ ಇಲ್ಲ, ತಿನ್ನೋದಕ್ಕೂ ಪಾಪ ಊಟಕ್ಕೂ ಸಮಸ್ಯೆ, ಎಲ್ಲ ಕಡೆಯಿಂದನೂ ಇದು ಮಾಡಿ ಮತ್ತೆ ಹಂಗೂ ಏನಾನ ಇವರು ಬೇರೆ ಕಡೆ ಕನೆಕ್ಟಿವಿಟಿ ತಗೊಂಬಿಡ್ತಾರೆ ಅಂತೇಳಿ ಮೇಲೆ ಒಂದು ಇದು ಏನಂತಂದರೆ ಒಂದು ಭೂತಶಕ್ತಿ ಎಲ್ಲ ಮಾಡಿ kashmora prayoga ಅಂತ ಮಾಡಿರೋದು.
ಹ್ಞೂ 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 ಅದರಲ್ಲಿ ಅವರು ಹೇಳಿದ್ರಲ್ಲ Kashmora prayoga, ಅದನ್ನು ಅವ್ರು ನೋಡಿದ್ದ ನೀವು ಅಲ್ಲಿ ಆ ವಿಡಿಯೋ ತೋರಿಸಿದ್ರಲ್ಲ ಈಗ, ಅದರಲ್ಲಿ ಹೇಳಿದ್ದನ್ನೆಲ್ಲ ಅವ್ರು ಅಲ್ಲಿ ಹೋಗಿ ನೋಡ್ತಾ ಇದ್ದಿದ್ದ
ಹೇಳಿದ್ರಲ್ಲ ಅದು kashmora prayoga live ತರಿಸಿದ್ದಿದ್ದು.
live ಅಂದರೆ ಅವ್ರಿಗೆ ಅಲ್ಲಿ ಏನಾಗೈತೆ ನೋಡು ಅಂತ ನೀವು ಚೆಕ್ ಮಾಡೋಕ್ಕೆ ಬಿಟ್ಟಾಗ ಈ ಥರ ಕಾಣಿಸಿರೋದ?
ಚೆಕ್ ಮಾಡಿ ಬಂದಾಗ ಅದೇ ದೈವಶಕ್ತಿನೇ ಆ ಒಂದು ಸಾಧನೆ ಮಾಡಿ ಮತ್ತೆ ಅವ್ರ ಮೈ ಮೇಲೆ ಕನೆಕ್ಟಿವ್ ಕೊಡಿಸಿ ಬರೆಸಿ ಅದು ಏನಾಗೈತೆ ಅಂತೇಳಿ ಆ ದೈವಶಕ್ತಿ ಮೇಲೆ ಆಧಾರ ಮೇಲೇ ಇವೆಲ್ಲ ತಿಳಿಸಿದ್ದು ನಾನು
ಹ್ಞೂ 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 ಅಂದರೆ ಅಲ್ಲಿ ಬಂಧನ ಆಗಿರೋ ದೈವಶಕ್ತಿನ ಇವ್ರ ಮೇಲೆ ನೀವು ಕರೆಸಿದ್ದು.
ಎಳ್ಸಿದ್ದದು.
ಸೊ ಆಮೇಲೆ ಇವರು ಆ ದೈವಶಕ್ತಿ ಮುಖಾಂತರ ಅಲ್ಲಿ ಏನು ನಡೆದೈತೆ ಅನ್ನೋದನ್ನು ತಿಳಿಸಿದ್ರು ಅದು.
ಅಲ್ಲ, ದೈವಶಕ್ತಿ ಇವ್ರ ಮೈ ಇವ್ರಿಗೆ ಆಹ್ವಾನ ಇತ್ತಲ್ಲ, ಅದಾದ ಮೇಲೆ ಅವ್ರ ಮುಖಾಂತರವಾಗಿ ಎಲ್ಲ ಹೇಳಿದ್ದು, ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಏನು ತೊಂದರೆ ಮಾಡಿದ್ದಾರೆ, ಆಮೇಲೆ ಏನು ಪ್ರಯೋಗ ಮಾಡಿದ್ದಾರೆ ಅಂತಲೂ ಹೇಳ್ತಲ್ಲ ಅಲ್ಲಿ ಮೇನು ಈ ಥರ.
ಹಾಂ. ಹ್ಞೂ ಹ್ಞೂ
ಆಮೇಲೆ ಎಲ್ಲ ಬಿಡುಗಡೆ ಮಾಡಿ ಆಮೇಲೆ ಅದು ಮುಖಾಂತರವಾಗಿ ಅವ್ರಿಗೆ ಏನೇನು ಪೂಜೆ ಮಾಡಬೇಕೆಲ್ಲ ಬಿಡುಗಡೆ ಮಾಡಿ ಕ್ಲಿಯರ್ ಮಾಡಿ.
ಹ್ಞೂ ಹ್ಞೂ
ತುಂಬ ಕಷ್ಟ ಇವು.
ಹ್ಞೂ
ಯಾಕಂತಂದರೆ kashmora prayoga ಅಂತಂದರೆ ಏನಿದು ಸಾಮಾನ್ಯದ ಪ್ರಯೋಗ ಅಲ್ಲ, ಅದು ಕಷ್ಟದವಾದ್ದು, ಭಯಾನಕ ಇದು.
ಹೌದು, ತುಂಬ ಕಷ್ಟವಾದ್ದೇ ಅದು, ಭಯಾನಕ ಪ್ರಯೋಗ.
ಆಮೇಲೆ ಅಷ್ಟು ರಿಸ್ಕ್ ತಗೊಂಡು ಕ್ಲಿಯರ್ ಮಾಡಿ ಅವ್ರ ಮುಖಾಂತರವಾಗಿಯೇ ಮತ್ತೆ ಅವ್ರದ್ದು ಬಿಡುಗಡೆ ಎಲ್ಲ ಆದಮೇಲೆ ಮತ್ತೆ ಮತ್ತೆ ಆಹ್ವಾನ ತರಿಸಿ ಅವ್ರ ಮುಖಾಂತರವಾಗಿಯೇ ಇನ್ಮೂವರ್ದು ಸಮಸ್ಯೆ ಕ್ಲಿಯರ್ ಮಾಡಿಸಿದ್ದಾಯ್ತು ಅಲ್ಲಿ.
ಹ್ಞೂ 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 ಹ್ಞೂ
ಈ ರೀತಿ ಇದು ಮಾಡೋದು ಅಂತಂದರೆ ಇಲ್ಲಿ ಹುಡುಗಾಟದ ವಿಚಾರ ಅಲ್ಲ, ತುಂಬ ಶ್ರಮ ಪಡಬೇಕು ಇವು. ಅಂದರೆ ಸಾಧನೆ ಬೇಕು, ಒಂದು ನಂಬಿಕೆ ಬೇಕು, ಆಮೇಲೆ ನಾವು ಏನೇ ಒಂದು ಮಾಡಿದ್ರೂ ಒಂದು ದೈವಶಕ್ತಿ ಬೇಕು ಮೇಯ್ನು.
ಹೌದು. ಹ್ಞೂ ಹ್ಞೂ
ಆಮೇಲೆ ಒಳ್ಳೆ ಮನಸ್ಸಿರ್ಬೇಕು ಮೇಯ್ನ್. ಇಲ್ಲಿ ಒಳ್ಳೆ ಮನ್ಸಿಕ್ಕೊಂಡು ನಾವು ಮಾಡೋ ಕೆಲಸಗಳಿಗೆ ನೀಟಾಗಿ ಹೋಗ್ತಾ ಇದ್ದರೆ ಒಂದು ದೈವಶಕ್ತಿನೇ ನಮ್ಮನ್ನು ಕೈ ಹಿಡಿದು ಕಾಪಾಡ್ತದೆ ಅನ್ನೋದಕ್ಕೊಂದು ಉದಾಹರಣೆ ಈಗ. ಹೌದು,
ತುಂಬ ಜನಕ್ಕೆ ಈ ಥರದ್ದು ವಿದ್ಯೆ ಐತೆ ಅಂತಲೇ ಗೊತ್ತಿಲ್ಲ. ಬಟ್ ಇದ್ರ ಮುಖಾಂತರ ಎಷ್ಟು ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೋಬೋದು ಅನ್ನೋ ಥರ ಕಾಣಿಸುತ್ತೆ ಕಣ್ಣಿಗೆ.
ಬಗೆಹರಿಸು.
ಈಗ ನಾರ್ಮಲ್ಲಾಗಿ ಸಾಮಾನ್ಯ ಜನಗಳು ಕೂಡ ಈ ಥರದ್ದು ನಾವು ಕಲಿಬೇಕು ಈ ವಿದ್ಯೆ ಅನ್ನೋರಿಗೆ ಸಾಧ್ಯ ಇದೆಯಾ? ಈ ಥರ ವಿದ್ಯೆ ಕಲಿಬೋದಾ? ಕಲಿಬೇಕು ಅಂದರೆ ಏನೆಲ್ಲ ಒಂದು ಪ್ರೋಸೆಸ್ ಇರುತ್ತೆ?
ಅಂದರೆ ಈಗ ಇದು ನೀವು ಹೇಳಿದ್ದು ಹೆಂಗೆ ಅಂತಂದರೆ ಬೇರೆಯವ್ರು ಯಾವ ರೀತಿ ಕಲಿಬೋದು ಏನು ಅಂತೇಳಿ, ಅದು ನಾವು ಹೆಂಗೆ ಹೇಳ್ತೀವಿ ಅಂತಂದರೆ ಅವರು ಅಂದರೆ ಸಾಧನೆ ಮಾಡೋದ್ರ ಮೇಲೆ ಮೇಯ್ನ್ ಇಂಪಾರ್ಟೆಂಟು.
ಹ್ಞೂ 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 ಹ್ಞೂ
ಆಮೇಲೆ ಅವ್ರು ಯಾವ ರೀತಿ ತಗೊಂತಾರೆ ಅದ್ರ ಮೇಲೆ ಇರ್ತೈತಿ. ಆಮೇಲೆ ನಾವಿಲ್ಲಿ ಏನೇ ಒಂದು ಸಾಧನೆ ಮಾಡಬೇಕಾದ್ರೂ ಒಂದು ದೈವಾಕರ್ಷಣೆ ಅಂತ ಇರಬೇಕು. ಆ ದೈವಾಕರ್ಷಣೆ ಪ್ರೇರಣೆ ಆದರೆ ಇವಾಗ ನೀವು ನಾವು ಸುಮಾರು ನಾನು ನೋಡಿದ್ದೀನಿ, ನಿಮಗೂ ಗೊತ್ತಿರ್ಬೋದು, ಆಲ್ಮೋಸ್ಟು ಸುಮಾರು ಜನ ಎಲ್ಲ ಅರ್ಧಂಬರ್ಧಂಕ್ಕೆ ಬಿಡ್ತಾಯಿದ್ದಾರೆ ಇದು. ಯಾಕಂದರೆ ಕಷ್ಟ ಅನ್ನೋದಕ್ಕಿಂತ ಅದು ಒಲಿಬೇಕು.
ಕಷ್ಟ ಅಂತ
ವಿದ್ಯೆ ಅನ್ನೋದು ತನ್ನ ಸರಸ್ವತಿ ಆ ತಾಯಿ ಮತ್ತು ನಾವು ನಂಬಿರೋಂಥ ಒಂದು ದೈವಶಕ್ತಿ ನಮಗೆ ಪೂರ್ತಿ ಕನೆಕ್ಟಿವ್ ಕೊಟ್ಟರೆ ನಮ್ಮಾಗ ಅದಿದ್ದಾಗ ಮಾತ್ರ ಅದು ಎಳ್ಕೊಂತೈತೆ.
ಅದು ಒಲಿಬೇಕು.
ಇವಾಗ ನಾವು ನಿಮಗೆ ಒಂದು ವೀಡಿಯೋದಲ್ಲಿ ನಾನು ಹೇಳಿದೆ, ಇದರಲ್ಲಿ ನಮ್ಮ ತಾಯಿಯವರು ನಮ್ಮ ತಾತವ್ರ ಹತ್ರಕ್ಕೆ ಸೇರಿಸ್ತಾ ಇರಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಏ ಇವನೇನೋ ಕಲಿತಾನೆ, ಓದೋ ಹುಡುಗರು ಸುಮ್ಮನೆ ಹಾಳಾಗೋತಾರೆ, ಇವೆಲ್ಲ ಏನಕ್ಕೆ ಬೇಕು ಅಂಥೇಳಿ ನಮ್ಮ ತಾಯಿಯವರು ನಮ್ಮ ತಾತ ಹತ್ರಕ್ಕೆ ಹೋಗ್ದಿರೇನೆ ಕರ್ಕೊಂಬಂದು ಕರ್ಕೊಂಬಂದು ದೂರ ಬಿಡೋರು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಆದರೂ ನೋಡಿರಿ ಅದು ಎಳ್ಕೊಂಡು ಹೋಯ್ತು ನಮ್ಮನ್ನ. ಅದು ನಮ್ಮ ತಾತವ್ರ ಹತ್ರ ಕರ್ಕೊಂಡೋಗಿ ಕೆಲವು ವಿದ್ಯೆಗಳೆಲ್ಲ ಸಾಧನೆ ಆಯಿತು.
ಹೌದು. ಹ್ಞೂ
ಆಮೇಲೆ ಇದು ಹೆಂಗೆ ನಾವು ಕಲ್ತಿದ್ದು, ಈ ರೀತಿ ನನಗೆ ಹಿಂಗೆ ಮೈಂಡಿಗೆ ಬಂತು ಅಂತಂದರೆ, ಈ ಕೆಲವರು ಅಂಜನೆ ನೋಡೋರು ಮೇನ್ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹೌದು.
ಆ ಅಂಜನೆ ನನಗೆ ಕಾಣಿಸಲ್ಲ, ಏನು ಮಾಡೋದು?
ಓಕೆ.
ಈ ನನಗೆ ಕೆಲವ್ರು ಹಿಂಗೆ ನೋಡ್ತಾ ನೋಡ್ತಾ ನಮ್ಮ ಅಣ್ಣವರೆಲ್ಲ ನೋಡೋರು, ನಮ್ಮ ಅಣ್ಣ ಎಲ್ಲ ನೋಡ್ತಾರೆ ಅಂಜನೆ, ಹಿಂಗೆ ಹಿಂಗೆ ಆಗೈತೆ ಹಿಂಗೆ ಹಿಂಗೆ ಅಂತ ಹೇಳೋನು.
ಹ್ಞೂ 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 ಹ್ಞೂ
ಇವ್ನು ಹಿಂಗೆ ಹೇಳ್ತಾವನಲ್ಲ, ಇದ್ರನ್ನ ಹೆಂಗೆ ನಾನು ಹೆಂಗೆ ಇವಾಗ ಇದನ್ನು ನಮಗೂ ಬೇಕಿದು, ಇವ್ನು ನೋಡ್ತಾ ಇದ್ದಂಗೆ ನಾನು ನೋಡಬೇಕಲ್ಲ ಅಂತೇಳ್ಬಿಟ್ಟು ಆಮೇಲೆ ಇದನ್ನು ಸಾಧನೆ ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮ್ಮ ತಾತವ್ರು ಏನು ಹೇಳ್ತಾರೆ, ನಾವು ನೋಡೋದಕ್ಕೆ ಏನಾಗ್ತದೆ ಅದು ಇದಾಗಲ್ಲ, ಅವ್ರ ಮುಖಾಂತರವಾಗೇ ನೀನು ಅವ್ರಿಗೆ ನೋಡಿಸ್ದೆ ನಿಂದು ಒಂದು ಸಾಧನೆ ಇರ್ತೈತಪ್ಪ, ಅವ್ರಿಗೆ ಒಂದು ನಂಬಿಕೆ ಬರ್ತದೆ, ಅವ್ರ ಕಷ್ಟ ಅವ್ರಿಗೆ ಗೊತ್ತಾಗಬೇಕು ಅಂಥೇಳಿ ಆವಾಗ ಇದನ್ನು ತುಂಬ ಕಷ್ಟಪಟ್ಟು ನಮ್ಮ ತಾತನ ತಾವು ಇದು ಮಾಡ್ಕೊಂಡು ಇದು ಆವಾಗ ಪ್ಲ್ಯಾನ್ ಮಾಡ್ಕೊಂಡು ಇದನ್ನು ಕಲ್ತಿದ್ದು ನಾವು.
ಹ್ಞೂ ಹ್ಞೂ ಹ್ಞೂ
ಈಗ ಅದು ಅವ್ರಿಗೆ ತೋರಿಸಿ ಅವ್ರ ಮುಖಾಂತರವಾಗಿ ಅದು ಎಂಥ ದೈವಶಕ್ತಿ ಅಂದರೆ ಎಂಥದೇ ಒಂದು ಸಮಸ್ಯೆ ಇರಲಿ, ಅವ್ರು ಯಾವ ರೀತಿಯೇ ಒಂದು ಪ್ರಯೋಗ ಮಾಡಿರಲಿ.
ಹ್ಞೂ ಹ್ಞೂ ಹ್ಞೂ
ಇವಾಗ kashmora prayoga ಅಂತಂದರು, ಕೆಲವು ಗೊಂಬೆ ಪ್ರಯೋಗ, ತಂತ್ರ ಪ್ರಯೋಗಗಳು, ಆಮೇಲೆ ಇದು ಚೌಡಿ ಪ್ರಯೋಗಗಳು ಅಂತಾರೆ.
ಹ್ಞೂ
ಈಗ ಚೌಡಿ ಪ್ರಯೋಗಗಳು ಇವೆಲ್ಲ ತುಂಬ ಮಾಡ್ಬೋದು, ಅಂದರೆ ರಿಸ್ಕ್ ತಗೊಂಡು ಮಾಡ್ಬೇಕು. ಕೆಲವರೆಲ್ಲ ಮಾಡೋರೇ ರೇರ್ ಇವು, ಅವೆಲ್ಲ ಕೆಲವರು ಇರ್ತಾರೆ.
ಹ್ಞೂ ಹ್ಞೂ
ಅದನ್ನೆಲ್ಲ ಬಿಡುಗಡೆ ಮಾಡೋದು ಇಂಪಾರ್ಟೆಂಟ್ ಇರ್ತದೆ.
ಕಷ್ಟ ಆಗುತ್ತೆ.
ಈಗ ನಾವೇನು ಹೇಳ್ತೀವಿ ಅಂತಂದರೆ ಮನೆ ಕಟ್ಟೋದು ತುಂಬ ಕಷ್ಟ, ಒಡೆದಾಕೋದು ಈಜಿ.
ಹ್ಞೂ ಹೌದು.
ಆ ರೀತಿ ಇದು ಮಾಡೋದು ಮಾಡಿಬಿಟ್ಟಿರ್ತಾರೆ. ಇದನ್ನೆಲ್ಲ ನಾವು ಸಡಿಲ ಮಾಡೋದು ಅಂತಂದರೆ ತುಂಬ ಕಷ್ಟ ಇರ್ತದೆ. ಇದ್ರ ತುಂಬ ಪ್ರಿಪ್ರೇಷನ್ ಬೇಕು. ಇವಾಗೆಲ್ಲ ಅದರದ್ದೇ ಆದ ಒಂದು ಇದು ಮಾಡ್ಕೊಂಡು ನಾವು ಹೋದಾಗ ನಮ್ಗೆ ಕ್ಲಾರಿಟಿ ಸಿಗ್ತೈತೆ. ಅದ್ರ ಮೇಲೆ ನಾವು ಆಧಾರವಾಗಿ ಅದು ಕ್ಲಿಯರ್ ಮಾಡಿಕೊಡ್ಬೋದು. ಇದು
ಸೊ ಈಗ ಈ ವಿದ್ಯೆನ ಬೇರೆಯವ್ರಿಗೆ ಕಲಿಸೋದಕ್ಕೆ, ಸೊ ಅದು ನಿಮ್ಮ ಕಡೆಯಿಂದ ಕಲಿಸ್ಬೋದಾ ನೀವು?
<laughs> ಇನ್ನೂ ಟೈಮ್ ಐತೆ
ಹ್ಞೂ ಹ್ಞೂ ಬಟ್ ಯಾರಿಗೂ ಕಲಿಸಿಲ್ಲ ಈ ಥರ ವಿದ್ಯೆ.
ಅಲ್ಲಿ, ಇನ್ನು ನಾವೇ ಇನ್ನು ಈಗ ಇದು ಮಾಡ್ಕೊತ ಇರೋದಲ್ಲ.
ಹ್ಞೂ
ಅಂದರೆ ಈಗ ಇನ್ನು ಇವಾಗ ಇವಾಗ ಇದ್ದಾಗೈತೆ. ಅಂದರೆ ನಾವೇನು ಹೇಳ್ತೀವಿ ಅಂತಂದರೆ ಕಲಿಸೋದು ಅಂತ ಟೈಮ್ ಐತೆ, ಆವಾಗ ನೋಡ್ಕೊಳ್ಳೋಣ, ಅದೇನು ಸಮಸ್ಯೆ ಏನಿಲ್ಲ.
ಓಕೆ, ಸಾಮಾನ್ಯ ಜನಕ್ಕೆ ಇದು ಕಲಿಬೋದು, ಸ್ವಲ್ಪ ಕಷ್ಟಪಡಬೇಕು.
ಸಾಮಾನ್ಯ ಕಲಿಬೋದು. ಕಷ್ಟಪಡೋದಕ್ಕಿಂತ ನಾನು ನಿಮಗೆ ಅದೇ ಹೇಳಿದ್ನಲ್ಲ ಈಗ, ಏನಂತಂದರೆ ಶ್ರಮ ನಿಷ್ಠೆ ಅಂತಲ್ಲ, ಅದು ಒಂದು ವಿದ್ಯೆ ಅನ್ನೋದು ಒಲ್ದು ಬರಬೇಕು ಅಂತ ನಾನು ಹೇಳೋದು.
ಹ್ಞೂ ಶ್ರಮ ನಿಷ್ಠೆ ಎಲ್ಲ ಇರಬೇಕು. ಹ್ಞೂ ಹ್ಞೂ
ಅದು ಅವ್ರ ವಿದ್ಯೆ ಅವ್ರ ಅದಿತ್ತಂತಂದರೆ ಅದು ಆಟೋಮೆಟಿಕ್ಕಾಗಿ ಎಳ್ಕೊಂತೈತೆ.
ಬರುತ್ತೆ.
ಅದು ನಾವೇನು ಕೇಳಂಗಿಲ್ಲ. ಇವಾಗ ಇದೆಲ್ಲ ನಾವು ಈಗ ಹೇಳಿದ್ವಲ್ಲ, ನಮಗೆ ನಮ್ಮ ತಾಯಿಯವರು ಬೇಡ ಬೇಡ ಅಂತ ದೂರ ಮಾಡೋದು, ಅದು ಹೆಂಗೆ ಎಳ್ಕೊಂತಲ್ಲ, ಅದು ಎಳ್ಕೊಂತೈತೆ.
ಹ್ಞೂ ಆ ಥರ.
ಕರೆಂಟ್ ಕನೆಕ್ಷನ್ ತಗೊಂಡಂಗೆ ಎಳ್ಕೊಂತೈತೆ.
ಸೊ ಈ ಒಂದು ವಿದ್ಯೆ, ಯಾಕಂದರೆ ಈಗ ನಮ್ಮಲ್ಲಿ ನಮ್ಮ ಪೂರ್ವಿಕರು ಸಾಕಷ್ಟು ವಿದ್ಯೆಗಳನ್ನ ಅವ್ರು ಸಂಪಾದನೆ ಮಾಡ್ಕೊಂಡಿದ್ರು. ಆ ವಿದ್ಯೆಗಳ ಮುಖಾಂತರ ಸಾಕಷ್ಟು ಸಮಾಜಕ್ಕೆ ಸಹಾಯ ಮಾಡ್ತಾಯಿದ್ರು, ಸಮಸ್ಯೆಗಳು ಬಗೆಹರಿಸ್ಕೊಡ್ತಾಯಿದ್ರು.
ಸೊ ಆ ಥರ ವಿದ್ಯೆಗಳು ಈಗಲೂ ಇದ್ದಾವೆ. ಕೆಲವು ವಿದ್ಯೆಗಳನ್ನ ಈಗಲೂ ಸಂಪಾದನೆ ಮಾಡ್ಕೋಬೋದು. ಸೊ raghavendra ಅವರು ಕೂಡ ಅವರ ತಾತ ಅವರ ಕಡೆಯಿಂದ ಈ ಒಂದು ವಿದ್ಯೆನ ಸಂಪಾದನೆ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಇವೆಲ್ಲ ಒಂದು ವಿಚಾರಗಳನ್ನ ಈಗ ಡೈರೆಕ್ಟಾಗಿ ಒಂದು ಲೈವಲ್ಲಿ ಒಬ್ರಿಗೆ ಕನೆಕ್ಷನ್ ಕೊಟ್ಟಾದ ಮೇಲೆ ಅವರೇ ಡೈರೆಕ್ಟ್ ಆ ಜಾಗನ ಅವ್ರು ಹೋಗಿ ನೋಡ್ಕೊತ ಅಲ್ಲಿ ಏನು ತೊಂದರೆ ಆಗೈತೆ ಅನ್ನೋದನ್ನು ಅವ್ರು ಹೇಳಿದಾರೆ ಒಂದು ವಿಡಿಯೋ. ಸೊ ಆ ವಿಡಿಯೋನ ಮಾಡಿದ್ದೀವಿ, ನಿಮಗೆ ತೋರಿಸಿದ್ದೀವಿ. ಸೊ ನೆಕ್ಸ್ಟ್ ಬೇರೆ ಥರ ವಿಚಾರಗಳನ್ನ ನಾನು raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ ವೀಕ್ಷಕರೇ. ಸೊ ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ. ನಮಸ್ತೆ.
ನಮಸ್ಕಾರ.